ಶ್ರೀ ಕೋದಂಡರಾಮ ದೇವಸ್ಥಾನದ ವತಿಯಿಂದ ಶ್ರೀ ರಾಮನವಮಿಯ 66ನೇ ವಾರ್ಷಿಕೋತ್ಸವವನ್ನು ಏಪ್ರಿಲ್ 16ರಿಂದ 18ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ 16ರಂದು 108 ದ್ರವ್ಯಗಳಿಂದ ಮಹಾಭಿಷೇಕ ಹಾಗೂ ಅಷ್ಟೋತ್ತರ ಕಳಸಾಭಿಷೇಕ, ಏಪ್ರಿಲ್ 17ರಂದು ಶ್ರೀರಾಮಚಂದ್ರ ಸುಪ್ರಭಾತ ಸೇವೆ, ತೋಮಾಲೆ ಸೇವೆ, ಮಹಾಮಂಗಳಾರತಿ, ಅರವಂಟಿಕೆ ಸೇವೆ, ಭಜನೆ, ತಿರುಪಾವಡಿ ಸೇವೆ, ಸಹಸ್ರ ದೀಪಾಲಂಕಾರ, ಅಷ್ಟಾವಧಾನ ಸೇವೆ ಆಯೋಜಿಸಲಾಗಿದೆ. 18ರಂದು ಶ್ರೀ ರಾಮತಾರಕ ಹೋಮ, ಪುಷ್ಪಯಾಗೋತ್ಸವ, ಪಲ್ಲಕ್ಕಿ ಉತ್ಸವ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಅರ್ಚಕರಿಂದ ಮನವಿ ಮಾಡಿದೆ. ಶ್ರೀ ಕೋದಂಡರಾಮ ದೇವಸ್ಥಾನದ ವತಿಯಿಂದ ಶ್ರೀ ರಾಮನವಮಿಯ 66ನೇ ವಾರ್ಷಿಕೋತ್ಸವವನ್ನು ಏಪ್ರಿಲ್ 16ರಿಂದ 18ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ 16ರಂದು 108 ದ್ರವ್ಯಗಳಿಂದ ಮಹಾಭಿಷೇಕ ಹಾಗೂ ಅಷ್ಟೋತ್ತರ ಕಳಸಾಭಿಷೇಕ, ಏಪ್ರಿಲ್ 17ರಂದು ಶ್ರೀರಾಮಚಂದ್ರ ಸುಪ್ರಭಾತ ಸೇವೆ, ತೋಮಾಲೆ ಸೇವೆ, ಮಹಾಮಂಗಳಾರತಿ, ಅರವಂಟಿಕೆ ಸೇವೆ, ಭಜನೆ, ತಿರುಪಾವಡಿ ಸೇವೆ, ಸಹಸ್ರ ದೀಪಾಲಂಕಾರ, ಅಷ್ಟಾವಧಾನ ಸೇವೆ ಆಯೋಜಿಸಲಾಗಿದೆ. 18ರಂದು ಶ್ರೀ ರಾಮತಾರಕ ಹೋಮ, ಪುಷ್ಪಯಾಗೋತ್ಸವ, ಪಲ್ಲಕ್ಕಿ ಉತ್ಸವ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಅರ್ಚಕರಿಂದ ಮನವಿ ಮಾಡಿದೆ.